ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಕರಿವರದರಾಜ ಸ್ವಾಮಿ ಬೆಟ್ಟ, ಕರಿವರದರಾಜ ಸ್ವಾಮಿ ಬೆಟ್ಟ ಹತ್ರ ಬಂದಿದ್ವಿ. ಸುಮ್ಮನೆ ಹಾಗೆ ತುಂಬ ದಿನಗಳ ನಂತರ ಬೆಟ್ಟದ ಹತ್ರ ಹೋಗಿದ್ದು ಬರೋಣ ಅನ್ನಿಸ್ತು. ನಾನು ಮೇಲ್ಗಡೆ ಬೆಟ್ಟಕ್ಕೆ ಹೋಗ್ತಾ ಇಲ್ಲ ದೇವಸ್ಥಾನ, ಯಾಕಂದರೆ ಅವರು ಪೂಜಾರು ಇಲ್ವಂತೆ, ಈಗ ಬೀಗ ಹಾಕಿದೆ ದೇವಸ್ಥಾನ. ಅದರಿಂದ ಈ ಕೆಳಗಡೆನೆ ಸುತ್ತಮುತ್ತ ತುಂಬ ನೀಟಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಇಲ್ಲಿ ಪಾರ್ಕು ಮತ್ತು ಈ ಗಿಡಗಳು, ತುಂಬ ಗಿಡಗಳನ್ನು ಬೆಳೆಸಿ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ. ಬನ್ನಿ, ಕರಿವರದ ಸ್ವಾಮಿ ಬೆಟ್ಟದ ಸುತ್ತಮುತ್ತ ವಾತಾವರಣ ಹೇಗಿದೆ, ಇಲ್ಲಿ ಪರಿಸರ ಹಚ್ಚ ಹಸಿರು ಪ್ರದೇಶ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ತೀನಿ. ನಾವು ಮೊದಲೆಲ್ಲ ಇಲ್ಲಿಗೆ ಬರ್ತಿದ್ದು ಏನಂದರೆ ಶ್ರಾವಣ ಮಾಸದಲ್ಲಿ ಬರ್ತಾಯಿದ್ವು. ಶ್ರಾವಣ ಮಾಸದಲ್ಲಿ ಇಲ್ಲಿ ಪ್ರತಿ ವಾರವೂ ವಿಶೇಷ ಪೂಜೆ ಇರುತ್ತೆ. ಆವಾಗ ಇಲ್ಲಿ ಮೆಟ್ಲುಗಳ ಮೂಲಕ ಬೆಟ್ಟ ಹತ್ಕೊಂಡು ಹಾಗೆ ಹೋಗ್ತಾಯಿದ್ವು. ಆವಾಗ ಇಷ್ಟೆಲ್ಲ ಇಂಪ್ರೂವ್ಮೆಂಟ್ಸ್ ಇರಲಿಲ್ಲ. ಈಗ ತುಂಬ ಚೆನ್ನಾಗಿ ಈ ಕರಿವರದ ಸ್ವಾಮಿ ಬೆಟ್ಟ ಸುತ್ತ ತುಂಬ ಚೆನ್ನಾಗಿ ತಂತಿ ಬೇಲಿ ಹಾಕಿ ರಕ್ಷಣೆ ಮಾಡಿ, ಅದಲ್ಲದೆ ಒಳಗಡೆ ಪಾರ್ಕ್ನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಬೆಟ್ಟದಲ್ಲಿ ಗಿಡಮೂಲಿಕೆ ತುಂಬ ಔಷಧಿ ಗುಣವುಳ್ಳ ಗಿಡಗಳನ್ನ ಬೆಳೆಸಿದ್ದಾರೆ. ಬೆಟ್ಟದ ಮೇಲ್ಗಡೆ ಕಳೆದ ಬಾರಿ ನಾನು ಈ ಯಾವಾಗ ಕಳೆದ ಬಾರಿ ವಿಡಿಯೋ ಮಾಡಿದೆ, ಕರಿವರ ಸ್ವಾಮಿ ಬೆಟ್ಟದ ಮೇಲ್ಗಡೆ ತನಕ ಹೋಗಿ ವಿಡಿಯೋ ಮಾಡಿದೆ. ಆಗ ಒಬ್ಬರು ಹಿರೀಕರು ಸಿಕ್ಕಿದರು. ಅವರು ಕೆಲವು ಗಿಡಗಳನ್ನ ತೋರಿಸಿ, ಔಷಧಿ ಗುಣಗಳ ಇರೋ ಗಿಡಗಳನ್ನ ತೋರಿಸಿ ವಿವರಣೆ ಕೊಟ್ಟಿದ್ದರು. ಈ ಬೆಟ್ಟದ ಮೇಲ್ಗಡೆ ಹಾಗೂ ಬೆಟ್ಟದ ಸುತ್ತ ತುಂಬ ಔಷಧಿಯ ಗುಣವುಳ್ಳ ಗಿಡಗಳೈತೆ. ಅದನ್ನು ನಮ್ಮ ಈ ಅರಣ್ಯ ಅಧಿಕಾರಿಗಳು ತುಂಬ ಚೆನ್ನಾಗಿ ಕಾಪಾಡ್ಕೊಂಡು ಬರ್ತಾಯಿದ್ದಾರೆ. ತುಂಬ ಗಿಡಗಳನ್ನು ಅವರು ಸಹ ನೆಟ್ಟು ಬೆಳೆಸೋಕ್ಕೆ ತುಂಬ ಪ್ರಯತ್ನಗಳನ್ನ ಪಟ್ಟಿದ್ದಾರೆ. ಇಲ್ಲಿ ಒಂದು ತುಂಬ ಹಳೆಯ ಕಾಲದ ಒಂದು ಕಲ್ಲಿದೆ. ಇದ್ರ ಬಗ್ಗೆ ಏನು ಅಂತ ನನಗೆ ಗೊತ್ತಿಲ್ಲ, ಹಾಗೆ ಸುಮ್ಮನೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ ಬೆಟ್ಟದ ಕೆಳಗಡೆ ತುಂಬ ಚೆನ್ನಾಗಿ ಏನು ಮೇಂಟೆನೆನ್ಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮೊದಲೆಲ್ಲ ಇಲ್ಲೆಲ್ಲ ಈ ಥರ ಇರಲಿಲ್ಲ. ತುಂಬ ಈಗ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಬಂದಂಥ ಪ್ರವಾಸಿಗರಿಗೆ ಇಲ್ಲಿ ನೋಡಿದ್ರೇ ಒಂಥರ ಖುಷಿ ಆಗುತ್ತೆ.
ಆನಂದ ಪ್ರಶಾಂತವಾಗೈತೆ.
ತಂಪಾದ ಗಾಳಿ ಈ ಹಚ್ಚ ಹಸಿರು ಪ್ರದೇಶದಲ್ಲಿ ಬಂದು ಹಾಗೆ ಒಂದು ರೌಂಡ್ ಸುತ್ತಾಡ್ಕೊಂಡು ಹೋಗೋಕ್ಕೆ ಒಂಥರ ಖುಷಿಯಾಗುತ್ತೆ. ಹಾಗೆ ಇವತ್ತು ಫ್ರೀ ಆಗಿದ್ದಾಗ ಸುಮ್ಮನೆ ತುಂಬ ದಿನಗಳ ನಂತರ ಸುಮ್ಮನೆ ಬೆಟ್ಟದ ಹತ್ರ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಹಾಗೆ ಬಂದು ಬನ್ನಿ ಸ್ನೇಹಿತರೆ. ಇಲ್ಲಿ ಬಂದಂಥ ಜನಗಳು ಈ ಪೂಜೆ ಪುನಸ್ಕಾರ ಎಲ್ಲ ಮುಗಿಸಿ ಬೆಟ್ಟ ಹತ್ತಿ ಇಳಿದು ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡಿಬೇಕು ಅಂತ ಅಂದ್ಬಿಟ್ಟು ಕೂತ್ಕೋತಾರೆ. ಆ ವಿಶ್ರಾಂತಿ ಪಡೆಯುವಂಥ ಸಂದರ್ಭದಲ್ಲಿ ನೋಡಿಕ್ಕೆ ಮಕ್ಕಳುಗಳು ಎಲ್ಲ ಬಂದಿರುವಾಗ ಆ ಮಕ್ಕಳುಗಳಿಗೆ ಆಟ ಆಡೋಕ್ಕೆ ಮಕ್ಕಳುಗಳ ಆಟ ಆಡೋಕ್ಕೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದರೆ ಮಕ್ಕಳುಗಳು ಬಂದು ಇಲ್ಲಿ ತುಂಬ ಖುಷಿಯಾಗುತ್ತೆ. ಈಗ ನೋಡಿ, ಈಗ ರೆಸಾರ್ಟ್ಗಳು ಅಲ್ಲಿ ಇಲ್ಲಿ ಹೋಗಿ ರೋಪ್ ಆ್ಯಕ್ಟಿವಿಟಿ ಅದು ಇದು ಅಂತ ದೊಡ್ಡವ್ರುಗಳಿಗೆ ಎಲ್ಲ ದಿನಕ್ಕೆ ದುಡ್ಡು ಕೊಟ್ಬಿಟ್ಟು ಬೆಳಗಿನ ಸಂಜೆ ತನಕ ಆಟಗಳನ್ನ ಆಡ್ಕೊಂಡು ಬರ್ತಾರೆ. ನೋಡಿ ಇಲ್ಲಿ ಮಕ್ಕಳುಗಳಿಗೆ ಇದು ರೋಪ್ ಆ್ಯಕ್ಟಿವಿಟಿ ಥರ ಮಾಡಿದ್ದಾರೆ. ಇದ್ರ ಮೇಲೆ ಹತ್ಕೊಂಡು ಹಾಗೆ ನೋಡಿ ಹೋಗೋದು. ನೋಡಿ ಹಂಗೆ ನೋಡಿ ಇಲ್ಲೂ ನೋಡಿ ಇಲ್ಲೂ ಸಹ ಮಕ್ಕಳುಗಳ ಆಟ ಆಡೋಕ್ಕೆ ಇದೊಂಥರ ಒಳಗಡೆಯಿಂದ ಹೋಗೋದು ಇದು.
ಹಾಂ, ಒಳಗಡೆ ಹೋದ್ರು.
ಓ, ಇಲ್ಲಿ ಒಳಗಡೆಯಿಂದ ಹೋಗಿ ಆ ಕಡೆ ಬರೋದು. ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನೇ ನೋಡಿರಲಿಲ್ಲ ಇದನ್ನೆಲ್ಲ, ಇದೇ ಫಸ್ಟ್ ಟೈಮ್ ನಾನು ಇಲ್ಲೆಲ್ಲ ಇಲ್ಲಿ ಬಂದು ನೋಡ್ತಿರೋದು. ನನಗೆ ನನ್ನ ತಮ್ಮ ಹೇಳಿದ್ದ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಮಾಡವ್ರೆ, ಬಾ ಒಂದ್ಸಲ ಹೋಗೋಣ ಅಂತ ಅಂದ್ಬಿಟ್ಟು ಹೇಳ್ದ. ಇವತ್ತು ಫ್ರೀ ಇತ್ತಲ್ಲ, ಹಾಗೆ ಬಾ ಇಬ್ಬರು ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಬಂದು. ಇದು ನಿಜವಾಗ್ಲೂ ಮಕ್ಳುಗಳು ಕರ್ಕೊಂಬಂದು ಆಟ ಆಡ್ಸೋಕ್ಕೆ ಹಾಂ ಟೈಮ್ ಪಾಸ್ ಮಾಡ್ಬೋದು.
ಒಂದಿನ ಫುಲ್ ಟೈಮ್ ಪಾಸ್ ಮಾಡ್ಕೊಂಡು ಹೋಗೋದು ಆರಾಮಾಗಿ.
ಬಂದು ದೇವಸ್ಥಾನದ ದೇವ್ರ ಕಾರ್ಯನೂ ಮುಗೀತದೆ, ಬೆಟ್ಟ ಹತ್ತದಂಗೂ ಆಗುತ್ತೆ. ಪುನಃ ಬಂದು ಇಲ್ಲಿ ರೆಸ್ಟ್ ಮಾಡ್ಕೊಂಡು ಮಕ್ಕಳುಗಳನ್ನೆಲ್ಲ ಆಟ ಆಡಿಸ್ಕೊಂಡು ಹೋಗ್ಬೋದು. ನೋಡಿ ಇಲ್ಲಿ ಒಂದಷ್ಟು ಉಯ್ಯಾಲೆ ಟೈರನ್ನು ಕಟ್ಟಿ ಉಯ್ಯಾಲೆ ಮಾಡಿದ್ದಾರೆ, ಹತ್ತತ್ರ ಇದೆ. ತುಂಬ ಚೆನ್ನಾಗಿದೆ ಇದು ಮಕ್ಕಳುಗಳಿಗೆ ಆಟ ಆಡೋಕ್ಕೆ. ಒಟ್ಟಲ್ಲಿ ಏನಂದರೆ ಇದನ್ನು ಮಕ್ಕಳುಗಳೇ ಆಟ ಆಡಿ ಹಂಗೆ ಉಳಿಸ್ಬೇಕು. ಯಾಕಂದರೆ ದೊಡ್ಡವ್ರುಗಳೇನಾದ್ರು ಕೂತ್ಕೊಂಡು ಹಾಳು ಮಾಡಬಾರ್ದು. ಒಟ್ಟಲ್ಲಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾಯಿದ್ದಾರೆ. ಬನ್ನಿ ಇನ್ನೇನಿದೆ ಹಾಗೆ ನೋಡೋಣ. ನೋಡಿ ಇಲ್ಲೂ ಸಹ ಇದ್ರ ಮೇಲೆ
ಅಲ್ಲೂ ನಡ್ಕೊಂಡು ಹೋಗೋದು,
ನಡ್ಕೊಂಡು ಅಲ್ಲಿಂದ ಹ್ಞೂ
ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ಸಭಾ ಮಂಟಪ ಐತೆ.
ಮಕ್ಕಳುಗಳು ಕರ್ಕೊಬಂದ್ರಂತೂ ಅವರಂತೂ ತುಂಬ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡ್ತಾರೆ. ಯಾಕಂದರೆ ಅವ್ರಿಗೆ ಅಷ್ಟು ಥರ ಆಟಗಳಿದೆ, ತುಂಬ ಖುಷಿ ಪಡ್ತಾರೆ. ನಮ್ಮ chamarajanagaraದಲ್ಲಿ ಈ ಥರ ಒಂದು ಜಾಗ ಒಂದು ಒಂದು ನಿಜವಾಗ್ಲೂ ಔಟಿಂಗ್ಗೆ ಅಂತ ಅಂದ್ಬಿಟ್ಟು ಎಲ್ಲೆಲ್ಲ ಹೋಗ್ತಾ ಹೋಗ್ತಾರೆ. ನಾವು ತುಂಬ ದೂರ ಹೋಗಿ ಯಾವ್ಯಾವುದೋ ಊರಿಗೆ ಹೋಗಿ ಒಂದು ದಿನದ ಕಾಲ ಕಳ್ಕೊಂಡು ಬರೋದಕ್ಕೆ ತುಂಬ ಖರ್ಚು ಮಾಡ್ಕೊಂಡು ಹೋಗ್ತೀವಿ. ನಮ್ಮ chamarajanagaraದವ್ರಿಗೆ ನಿಜವಾಗ್ಲೂ ಅನುಕೂಲವಾಗಿರೋದು ಈ ಕರಿವರ ಸ್ವಾಮಿ ಬೆಟ್ಟ. ಇಲ್ಲಿಗೆ ಬಂದರೆ ನೋಡಿ ಒಂದು ದಿನ ನಿಜವಾಗ್ಲೂ ಮೇಲ್ಗಡೆ ಬೆಟ್ಟಕ್ಕೆ ಹೋಗ್ಬೋದು. ಬೆಟ್ಟದಿಂದ ಬಂದು ವಿಶ್ರಾಂತಿ ಪಡೆದು ಇಲ್ಲಿ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ಅವ್ರಿಗೂ ಖುಷಿ ಸಿಗುತ್ತೆ. ಏನೋ ಒಂದು ಹೊರಗಡೆ ಜಾಗಕ್ಕೆ ಹೋಗಿದ್ದು ಬಂದು ಒಂದು ಒಂದು ದಿನದ ಪ್ರವಾಸ ಮಾಡ್ಕೊಂಡು ಬಂದು ಅನ್ನೋಷ್ಟು ಖುಷಿ ಸಿಗುತ್ತೆ. ನಾವು ನಿಜವಾಗ್ಲೂ ಈಗ ಇಲ್ಲಿ ಬಂದಿರೋದು ನಾವು ನಮ್ಮ chamarajanagaraದಲ್ಲೇ ಇದ್ದೀವಿ ಅನ್ನೋ ಥರ ಅನ್ನಿಸ್ತಾ ಇಲ್ಲ, ಎಲ್ಲ ಹೊರಗಡೆ ಯಾವುದೋ ಒಂದು ಪ್ಲೇಸ್ ಬಂದಿದ್ದೀವಿ ಅನ್ನೋ ಅಷ್ಟು ಖುಷಿ ಆಗ್ತಾ ಇದೆ. ನೋಡಿ ಇಲ್ಲೆಲ್ಲ ಬಂದು ಆರಾಮಾಗಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬೋದು. ಎಲ್ಲ ತುಂಬ ಚೆನ್ನಾಗಿ ಮಾಡಿದರೆ, ಎಲ್ಲ ಹಂಚಲ್ಲಿ ಮಾಡಿರೋದು, ಮಂಗಳೂರು ಹಂಚು. ನೋಡಿ ಇದು ಎಷ್ಟು ತಂಪಾಗಿದೆ ಈ ಹಂಚನ್ನ, ಈ ಮಂಟಪ ಮಾಡಿರೋದು. ಇಲ್ಲಿ ಒಳಗಡೆ ಕೂತ್ಕೊಂಡ್ರೆ ತುಂಬ ತಂಪಾಗಿದೆ. ಯಾಕಂದರೆ ಶೀಟು ಇವೆಲ್ಲ ಹಾಕಿದ್ರೆ ಒಂಥರ ಹೀಟ್ ಆಗುತ್ತೆ. ಈ ಹಂಚು ಹಾಕಿರೋದ್ರಿಂದ ಒಂಥರ ತಂಪಾಗಿದೆ ಇಲ್ಲಿ, ಒಂಥರ ಕೂತ್ಕೊಳ್ಳೋಕ್ಕೆ ಒಂಥರ ಚೆನ್ನಾಗಿದೆ. ನೋಡಿ ಇದು ಗಾ ಮರದ ಥರ ಮಾಡಿರೋದು, ಇದೆಲ್ಲ ಗಾರೆ ಕಾಂಕ್ರೀಟೆ. ಆದರೆ ನ್ಯಾಚುರಲ್ ಆಗಿರಲಿ, ಈ ಕಾಡು ಪ್ರದೇಶದಲ್ಲಿ ಮರದ ಥರನೇ ಕಾಣಲಿ ಅಂತ ನೋಡಿ ಇಲ್ಲಿ ಮರದ ಥರ ಮಾಡಿರೋದು. ಇದೆಲ್ಲ ಕಾಂಕ್ರೀಟು. ಬನ್ನಿ ಹಾಗೆ ಇನ್ನೊಂದಷ್ಟು ಮಕ್ಕಳುಗಳ ಆಟ ಆಡೋ ಜಾಗ ಇದೆ, ಗಿರಿಗಿಟ್ಲೆ. ಇದನ್ನೆಲ್ಲ ನೋಡ್ತಿದ್ರೆ ನಾವು ಮಕ್ಕಳಾಗಿರ್ಬೇಕಿತ್ತು ಇನ್ನೂ ಅಂತ ಅನ್ನಿಸ್ತದೆ ಅಲ್ವಾ?
ಅವಾಗ ಇವೆಲ್ಲ ಆಟ ಆಡ್ತಾ ಇದ್ವಿ,
ನಾವು ಚಿಕ್ಕವರಿದ್ದಾಗ ನಿಜವಾಗ್ಲೂ ನಮಗೆ ಹೇಳ್ಬೇಕಂದ್ರೆ ಚಿಕ್ಕವರಿದ್ದಾಗ ಇಷ್ಟೆಲ್ಲ ಅನುಕೂಲಗಳು ಇರಲಿಲ್ಲ ನಮ್ಗೆ. ಏನಂದ್ರೆ ಗೊತ್ತಿದ್ದೊಂದೇ ಇದೊಂದೇ ಜಾರುಗುಪ್ಪೆ ಬಿಟ್ರೆ ಇದು ಇದೆರಡೇ ನಾವು ಆಡ್ತಿದ್ದು. ನಮಗೆ ಸ್ಕೂ ಅದು ಸ್ಕೂಲಲ್ಲಿ ನಮ್ಮ ಸ್ಕೂಲಲ್ಲಿ ಇತ್ತು ಅಷ್ಟೇ.
ಮುಗೀತು.
ಸಾಮಾನ್ಯ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ಇವೆಲ್ಲ ಇರ್ತಿರ್ಲಿಲ್ಲ. ನಮ್ಮ ಸ್ಕೂಲಲ್ಲಿ ಜಾರುಗುಪ್ಪೆ ಮತ್ತು ಇದೊಂದು ಇರ್ತಿತ್ತು. ಇನ್ನು ಜಾತ್ರೆಗಳಲ್ಲಿ ಜಾತ್ರೆಗಳಿಗೆ ಹೋದಾಗ ಈ ಥರ ತಿರುಗೋದು, ತೊಟ್ಲು, ಈ ಥರ ಎಲ್ಲ ಆಟಗಳನ್ನ ಗಿರಿಗಿಟ್ಲೆ ಎಲ್ಲ ಜಾತ್ರೆಗಳನ್ನ ಆಡ್ತಿದ್ದು ನೆನಪು. ಈಗ ನೋಡಿ ಪಾರ್ಕ್ಗಳು ಮಾಡಿ ಮಕ್ಕಳುಗಳಿಗೆ ಇವೆಲ್ಲ ಒಂದು ಅನುಕೂಲ ಆಗಿದೆ. ನೋಡಿ ಇದೆಲ್ಲ ಮೇಲೆ ಹತ್ತಿ ಇಳಿಯೋದು.
ಇವೆಲ್ಲ ಒಂಥರ ಫಿಸಿಕಲ್ ಆ್ಯಕ್ಟಿವಿಟಿ ಥರ
ಇವತ್ತಿನ ಮಕ್ಕಳುಗಳಿಗೆ ಏನಂದರೆ ಎಲ್ಲ ಬರೀ ಮೊಬೈಲ್ಲಿ ಆ ಗೇಮು ಆ ಗೇಮ್ ಎಲ್ಲ ಪೂರ್ತಿ ಕಂಪ್ಲೀಟ್ ಮೊಬೈಲೇ ನೋಡ್ಕೊತಾರೆ. ಮಕ್ಕಳ ಕೈಯಲ್ಲಿ ಯಾವಾಗಲೂ ಮೊಬೈಲೇ ಇರುತ್ತೆ. ಈ ಏನು ಫಿಸಿಕಲ್ ಆ್ಯಕ್ಟಿವಿಟೀಸೇ ಇಲ್ಲ ಇವತ್ತಿನ ದಿನ. ನಾವು ಎಲ್ಲ ಆವಾಗ ಯಾವಾಗಲೂ ಫೀಲ್ಡಲ್ಲೇ ಆಟ ಆಡ್ತಿದ್ವು, ಓಡೋದು, ಜ ನೆಗೆಯೋದು ಒಂಥರ ನಿಜವಾಗ್ಲೂ ನಮಗೆ ಫಿಸಿಕಲಿ ತುಂಬ ಆವಾಗ ಆಟ ಜಾಸ್ತಿ ಆಡ್ತಾಯಿದ್ವು, ಫೀಲ್ಡಲ್ಲಿ ಆಡ್ತಾಯಿದ್ವು. ಈಗ ಮಕ್ಕಳು ಹೊರಗಡೆ ಬರೋದೇ ಕಷ್ಟ, ಬರೀ ಯಾವಾಗಲೂ ಫೋನ್ ಹಿಡ್ಕೊಂಡು ಇದು ಮಾಡ್ತಿರ್ತಾರೆ. ನೋಡಿ ಇದೆಲ್ಲ ಹತ್ತಿ ಮಾಡಿ ಅವರು ಇದು ಮಾಡೋದ್ರಿಂದ ಅವ್ರಿಗೂ ಫಿಸಿಕಲ್ ಆ್ಯಕ್ಟಿವಿಟೀಸ್ ಒಂಥರ ಅವ್ರಿಗೂ ಸ್ವಲ್ಪ ಇದಾಗುತ್ತೆ, ಶಕ್ತಿ ಬರುತ್ತೆ.
ಮುರಿದಾಕಿದ್ದಾರೆ.
ನೋಡಿ ಹಂಗೂ ಇಷ್ಟೇ ಎಲ್ಲ ಅನುಕೂಲ ಮಾಡಿಕೊಟ್ರು ನೋಡಿ ಇದೆಲ್ಲ ಮುರಿದಾಕಿದ್ದಾರೆ, ಹಾಳು ಮಾಡಿದ್ದಾರೆ. ನೋಡಿ ಇದು ತೊಟ್ಲು ಥರ ಉಯ್ಯಾಲೆ ಆಟ ಆಡೋಕೆ ಇದ್ದಿದ್ದು, ಇದು ನೋಡಿ ಕಟ್ಟಾಗಿದೆ. ನಮ್ಮ ಜನಗಳು ಈ ಥರ ಅನುಕೂಲಗಳನ್ನ ಉಪಯೋಗಿಸ್ಕೋಬೇಕು, ಒಳ್ಳೆ ಥರದಲ್ಲಿ ಉಪಯೋಗಿಸ್ಕೋಬೇಕು. ಈ ಥರ ಎಲ್ಲ ಹಾಳಾದರೆ ಅವ್ರಿಗೆ ನಷ್ಟ. ನೋಡಿ ಇದು ಏನು ಪ್ರಯೋಜನ ಇಲ್ಲ ಈಗ.
ಈಗ ಇಲ್ಲಿ ಮಕ್ಕಳದು ಆಟಗಳು ಇಲ್ಲೆಲ್ಲ ಬಂದು ವಿಶ್ರಾಂತಿ ಪಡೆಯೋಕ್ಕೆ ಒಂದು ಮಧ್ಯ ಮಧ್ಯೆ ಅಲ್ಲಲ್ಲಿ ದೂರ ದೂರ ಅಷ್ಟಷ್ಟು ದೂರಕ್ಕೆ ಕೂತ್ಕೊಳ್ಳೋಕ್ಕೆ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಬನ್ನಿ ಹಾಗೆ ಮುಂದೆ ಏನಿದೆ ನೋಡೋಣ. ಸ್ನೇಹಿತರೆ, ಇಲ್ಲೂವೇ ಒಂದು ಸ್ಟೇಜು, ಒಂದು ಯಾವ್ದಾದ್ರು ಕಾರ್ಯಕ್ರಮ ಮಾಡಿದ್ರೆ, ಏನಾದ್ರು ಕಾರ್ಯಕ್ರಮ ಮಾಡಿದ್ರೆ ಮೇಲ್ಗಡೆ ಎಲ್ಲ ಕೂತ್ಕೊಂಡು ಇಲ್ಲಿ ನೋಡೋ ಥರ ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಇಲ್ಲಿ ಯಾವಾಗ ಏನು ಕಾರ್ಯಕ್ರಮ ನಡೀತೆ ನನಗೆ ಗೊತ್ತಿಲ್ಲ, ನೋಡೋಣ. ಈ ಇಲ್ಲಿ ಏನಾದ್ರು ಫಂಕ್ಷನ್ ಏನು ದೇವಸ್ಥಾನದಲ್ಲಿ ಇದು ನಡಿ ಪೂಜೆ ಪುನಸ್ಕಾರ ನಡೆದಂಥ ಸಂದರ್ಭದಲ್ಲಿ ಇಲ್ಲಿ ಏನಾದ್ರು ಕಾರ್ಯಕ್ರಮ ನಡೀತಿದೆ ಅನ್ಸ್ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅಲ್ಲಿ ಮೇಲ್ಗಡೆ ಎಲ್ಲ ಕೂತ್ಕೊಂಡು ವೀಕ್ಷಣೆ ಮಾಡೋದು, ಇಲ್ಲಿ ಆ ಕಾರ್ಯಕ್ರಮ ನಡೀತಿದೆ. ಈ ಸ್ಟೇಜು ಬನ್ನಿ, ತುಂಬ ಚೆನ್ನಾಗೈತೆ ಇದು, ಸಖತ್ತಾಗೈತೆ ಜಾಗ. ಈ ಜಾಗ ನೋಡಿದ್ರೆ ಹೆಂಗ ಅನಿಸ್ತೈತೆ ಅಂದರೆ, ಮೈಸೂರು ಕಲಾಮಂದಿರದಲ್ಲಿ ಬಯಲು ರಂಗಮಂದಿರ ಐತೆ, ಅಲ್ಲಿ ನಾಟಕಗಳು ನಡೆಯುವಂಥ ಜಾಗ ಇದೇ ಥರ ಐತೆ ನೋಡೋಕೆ. ಅಲ್ಲಿ ಇದು ಸೇಮ್ ಅದೇ ಥರ ಮಾಡಿರೋದು, ಆ ಥರ ಆಕ್ಟಿವಿಟೀಸ್ಗೆ ಇದೆಲ್ಲ ಮಾಡಿರೋದು. ನೋಡಿ, ಇಲ್ಲಿ ಕೂತ್ಕೊಂಡು ನೋಡೋದಕ್ಕೆ ಸಾಕು, ತುಂಬ ಚೆನ್ನಾಗೈತೆ ಒಟ್ಟಿನಲ್ಲಿ ಜಾಗ. ನೋಡಿ, ಇಲ್ಲಿ ಒಂದಷ್ಟು ಗಿಡಗಳೆಲ್ಲ ಇಟ್ಟಿದ್ದಾರೆ. ಇದನ್ನೆಲ್ಲ ನೋಡಿ, ಇದನ್ನು ಮತ್ತೆ ಇಲ್ಲೇ ಬೆಟ್ಟದ ಸುತ್ತ ನೆಟ್ಟು ಮರಗಳನ್ನ ನೆಟ್ಟು ಬೆಳೆಸ್ಬೇಕು ಅನ್ನೋ ಇದಕ್ಕೆ ಅರಣ್ಯ ಅಧಿಕಾರಿಗಳು ನೋಡಿ ಇವೆಲ್ಲ ತಂದು ಇಟ್ಕೊಂಡಿದ್ದಾರೆ. ಕಾಡನ್ನು ಬೆಳೆಸ್ಬೇಕು, ಹಚ್ಚ ಹಸಿರಾಗಿ ಕಾಡನ್ನು ಬೆಳೆಸಿ ಉಳಿಸ್ಬೇಕು ಅನ್ನೋ ಉದ್ದೇಶದಲ್ಲಿ ನೋಡಿ ಸಾಕಷ್ಟು ಗಿಡಗಳು, ತುಂಬ ಬೇರೆ ಬೇರೆ ಗಿಡಗಳಿದೆ. ಆ ಗಿಡಗಳನ್ನೆಲ್ಲ ಬೆಳೆಸೋಕೆ ತಗೊಬಂದು ಇಟ್ಕೊಂಡಿದ್ದಾರೆ. ನೋಡಿ, ಇಲ್ಲೆಲ್ಲ ತುಂಬ ಹೊಸ ಹೊಸ ಗಿಡಗಳನ್ನೆಲ್ಲ ಇಲ್ಲಿ ನೆಟ್ಟಿದ್ದಾರೆ. ನೋಡಿ, ಈ ಜಾಗಗಳಲ್ಲಿ ಈ ಥರ ನೋಡಿ ಅಲ್ಲ ಗಿಡಗಳಾಯ್ತಲ್ಲ, ಅದನ್ನೆಲ್ಲ ಈ ಥರ ಬೆಟ್ಟ ಸುತ್ತ ಇವರು ನೆಟ್ಕೊಂಡು ಹೋಗ್ತಾರೆ. ನೋಡಿ, ಇಲ್ಲೆಲ್ಲ ಈಗ ಹಾಕಿರುವಂಥ ಗಿಡಗಳು ಇವು. ಬೆಟ್ಟದ ಮೇಲೆ ಅಂತೂ ತುಂಬ ಔಷಧೀಯ ಗುಣವುಳ್ಳ ಮರಗಳು, ಗಿಡಗಳೆಲ್ಲ ಇದೆ. ಸ್ನೇಹಿತರೆ, ಈ ಪರಿಸರದಲ್ಲಿ ಬಂದು ಕಾಲ ಕಳೀತಿದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ. ಆಮೇಲೆ ತುಂಬ ಏನು ಒಳ್ಳೆ ಗಾಳಿ, ತಂಪಾದ ವಾತಾವರಣ, ಬಿಸಿಲಿದೆ ಆದರೂ ತಂಪಾದ ವಾತಾವರಣ, ಗಾಳಿ ತುಂಬ ಚೆನ್ನಾಗಿದೆ. ಇಂಥ ಜಾಗಗಳಿಗೆ ಬರೋಕ್ಕೆ ಒಂಥರ ಏನೋ ಒಂಥರ ಖುಷಿ ಆಗುತ್ತೆ.
ಬನ್ನಿ ಹಾಗೆ ಮುಂದೆ ಏನಿದೆ ನೋಡೋಣ. ಇಲ್ಲೂ ಏನಂದರೆ ಸಾಮಾನ್ಯವಾಗಿ ಬೇರೆ ಸಮಯದಲ್ಲಿ ಇಲ್ಲಿಗೆಲ್ಲ ಪ್ರವೇಶಗಳಿರಲ್ಲ, ಬಿಡಲ್ಲ. ನೋಡಿ ಇಲ್ಲಿ ಒಂದು ವಿಶ್ರಾಂತಿ ಮಂಟಪ ಥರ ಕಟ್ಟಿದ್ದಾರೆ ನೋಡಿ. ಕಾಡಿನ ಮಧ್ಯೆ, ಪರಿಸರದ ಮಧ್ಯೆ ಈ ಥರ ಒಂದು ಜಾಗ ಇದ್ದರೆ ಬಂದು ಇಲ್ಲಿ ಕಾಲ ಕಳೆಯೋಕ್ಕೆ ಎಷ್ಟು ಖುಷಿ ಆಯ್ತೆ ಅಂದರೆ,
ಒಂದು ಬುಕ್ ತಗೊಂಡ್ಬಿಟ್ರೆ ಓದ್ತಾ ಕುತ್ಕೊಳ್ಳೋದು.
ಎಂಥ ಟೆನ್ಷನ್ ಇದ್ದರೂ ಬಂದು ಇಲ್ಲಿ ಕೂತ್ಕೊಂಡು ಎಲ್ಲನೂ ಮರ್ತುಬಿಟ್ಟು ಆರಾಮಾಗಿ ಒಂದಷ್ಟೊತ್ತು ಕಾಲ ಕಳ್ಕೊಂಡು ಹೋದರೆ ಸಖತ್ತಾಗಿರುತ್ತೆ. ನೋಡಿ ಕಾಡಿನ ಮಧ್ಯೆ ಕರಿವರದ ಸ್ವಾಮಿ ಬೆಟ್ಟ, ಕಾಡಿನ ಮಧ್ಯೆ ಇರೋ ಈ ಮಂಟಪದಲ್ಲಿ ಈಗ ಒಂದು ಹತ್ತು ನಿಮಿಷ ವಿಶ್ರಾಂತಿ ಪಡೆಯೋಣ. ಈ ಜಾಗ ಮಾತ್ರ ತಂಪಾಗಿ, ತುಂಬ ತಂಪಾಗಿದೆ ಜಾಗ. ಇಲ್ಲಿ ಬಂದು ನಿಜವಾಗ್ಲೂ ವಿಶ್ರಾಂತಿ ಪಡೆಯೋಕ್ಕೆ ತುಂಬ ಖುಷಿ ಐತೆ.
ಇಲ್ಲೂ ಹಾಳು ಮಾಡೋಕೆ ಸಿಗರೇಟ್ ಸೇದು
ಏನಂದರೆ ನೋಡಿ ನಮ್ಮ ಜನ ಎಂಥ ಒಳ್ಳೆ ಅನುಕೂಲ ಮಾಡಿಕೊಟ್ರು ನೋಡಿ. ಇವೆಲ್ಲ ನಮಗೆ ನಮ್ಮ ಅನುಕೂಲಕ್ಕೆ ಸಲುವಾಗಿರೋದು. ಇಲ್ಲೆಲ್ಲ ನೋಡಿ ಪ್ಲಾಸ್ಟಿಕ್ ತರಂಗೇ ಇಲ್ಲ ಇಲ್ಲಿಗೆ. ಆದರೂ ನೋಡಿ ಎಲ್ಲ ಬಂದು ಪ್ಲಾಸ್ಟಿಕ್ ಎಲ್ಲ ತಂದು ಈ ಥರ ಎಲ್ಲ ಹಾಳು ಮಾಡಿದ್ದಾರೆ.
ಸಿಗರೇಟ್ ಎಲ್ಲ ಸೇದೋದು, ಪಾನ್ ಪರಾಗ್
ಯಾವಾಗ ಬದುಕಲ್ಲಿ ಥರ ಗೊತ್ತಿಲ್ಲ. ನಮ್ಮ ಜಾಗ ನಮ್ಮನೆ ನಾವು ಹೆಂಗೆ ಸ್ವಚ್ಛವಾಗಿ ಇಟ್ಕೋತೀವಿ ಅದೇ ಥರ ಬಂದಂಥ ಜಾಗಗಳನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ತಂದಿರೋ ಅಂತ ಈಗ ಏನೋ ತಿಂಡಿಗಳು ತಂದಿರ್ತೀವಿ, ತಿನ್ಕೊಂಡು ಮತ್ತೆ ಅದನ್ನು ಬ್ಯಾಗ್ ಹಾಕೊಂಡು ಹೊರಗಡೆ ಹೋಗಿ ಕಸದ ಬುಟ್ಟಿಗೋ ಎಲ್ಲಿಗೋ ಇರುತ್ತೆ, ಡಸ್ಟ್ಬಿನ್ಗಳು ಮಡಗಿರ್ತಾರೆ, ಅಲ್ಲಿಗೆ ಹಾಕಿದ್ರೆ ಆಯಿತು. ನೋಡಿ ಎಷ್ಟು ಪ್ಲಾಸ್ಟಿಕ್ಗಳು ಎಲ್ಲ ಎಷ್ಟು ಗಲೀಜು ಮಾಡಿದ್ದಾರೆ ನೋಡಿ. ನೋಡಿ ಇಲ್ಲೇ ಪಕ್ಕದಲ್ಲೇ ಡಸ್ಟ್ಬಿನ್ ಇದೆ, ಕಸ ಹಾಕೋಕ್ಕೆ ಅಂತ ಮಾಡಿದ್ದಾರೆ. ಆದರೂ ನಮ್ಮ ಜನ ಅವ್ರ ಕೆಲಸ ಮುಗೀತಾ ಹೋಗ್ತಾ ಇರ್ತಾರೆ.
ವಾಕ್ ಬರ್ತಿದ್ವಲ್ಲ ನಾವು ಅವಾಗೆಲ್ಲ ಈ ಥರ ಇರಲಿಲ್ಲ.
ಮೊದಲು ಪ್ರತಿದಿನ ವಾಕ್ ಬರ್ತಾಯಿದ್ರು ಇಲ್ಲಿಗೆ ಬೆಟ್ಟಕ್ಕೆ, ತುಂಬ ಜನ ವಾಕ್ ಮಾಡ್ಕೊಂಡು ನಡ್ಕೊಂಡು ಬರ್ತಾಯಿದ್ರು. ಅವಾಗ ಒಟ್ಟಿನಲ್ಲಿ ಇಷ್ಟೆಲ್ಲ ಈ ಥರ ಎಲ್ಲ ಅನುಕೂಲಗಳು ಇರಲಿಲ್ಲ, ಬಂದು ಕೂತ್ಕೊಳ್ಳೋಕ್ಕೆ ಈ ಥರ ಎಲ್ಲ ಅಷ್ಟೊಂದು ಅನುಕೂಲಗಳಿರಲಿಲ್ಲ. ಈಗ ತುಂಬ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇಲ್ಲೇ ಹಿಂಗೆ ಈ ಕಡೆ ನಡ್ಕೊಂಡು ಹೋದರೆ ಇದು ಮೆಟ್ಲು ದಾರಿ, ಮೆಟ್ಲು ಸಿಗುತ್ತೆ. ಬೆಟ್ಟ ಹತ್ಕೊಂಡು ಇಲ್ಲಿ ಮೇಲ್ಗಡೆ ಹೋಗ್ಬೋದು, ಇಲ್ಲ ಬೆಟ್ಟ ಇಳಿದ್ಬಿಟ್ಟು ಬಂದು ಹಾಗೆ ಇಲ್ಲಿ ಬಂದು ವಿಶ್ರಾಂತಿ ಪಡಿಬೋದು.
ಬೆಟ್ಟದ ಮೇಲೆ ಗಿಡ
ಬೆಟ್ಟದ ನಲ್ಲಿಕಾಯಿ, ಬೆಟ್ಟದ ನಲ್ಲಿಕಾಯಿ ಗಿಡ ಇನ್ನೂ ನಲ್ಲಿಕಾಯಿ ಬಿಟ್ಟಿಲ್ಲ ಇದು.
ನೋಡಿ, ಮೆಟ್ಲುಗಳೆಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗ. ಮೊದಲು ಈ ಥರ ಮೆಟ್ಲುಗಳು ಇರಲಿಲ್ಲ, ಒಂಥರ ಮಾಮೂಲಿ ಕಲ್ಲು, ಬಂಡೆ ಕಲ್ಲುಗಳು, ಈ ಈ ಥರ ಮಣ್ಣು, ಈ ಜಲ್ಲಿ ನೋಡಿ ಈ ಥರನೇ ಇದ್ದಿದ್ದು ಬೆಟ್ಟಕ್ಕೆ. ಮ ಮ ಈ ಥರ ಕಲ್ಲುಗಳು ಈ ಥರ ಇತ್ತು ನೋಡಿ.
ಮಾಮೂಲಿ ಮೆಟ್ಲಿತ್ತು.
ಈ ಥರ ಇದ್ದಿದ್ದ ಜಾಗ ಬೆಟ್ಟಕ್ಕೆ ಕಲ್ಲುಗಳು ನೋಡಿ, ಈ ಥರ ಕಲ್ಲುಗಳೇ ಇದ್ದಿದ್ದು. ಈಗ ತುಂಬ ಚೆನ್ನಾಗಿ ಮೆಟ್ಲುಗಳನ್ನ ಮಾಡಿದ್ದಾರೆ. ಬೆಟ್ಟ ಹತ್ಕೊಂಡು ಹೋಗೋಕ್ಕೆ ತುಂಬ ಅನುಕೂಲ ಐತೆ. ಮಧ್ಯ ಮಧ್ಯ ವಿಶ್ರಾಂತಿ ಪಡೆಯೋಕ್ಕೆ ಚೇರ್ಗಳ ವ್ಯವಸ್ಥೆ ಮಾಡಿದ್ದಾರೆ ನೋಡಿ. ಬಂದು ಅಲ್ಲೋಗಿ ರೆಸ್ಟ್ ತೊಗೋಬೋದು ಒಂದಷ್ಟೊತ್ತು ಕೂತ್ಕೊಂಡು. ಫ್ಯಾಮಿಲಿ ಬಂದ್ರಂತೂ ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ.
ಯಾರೇ ಬಂದರು ನೀಟಾಗಿ ವೆಯ್ಟ್ ನೀಟಾಗಿ.
ಫ್ಯಾಮಿಲಿ ಬಂದರೆ ಮಾತ್ರ ತುಂಬ ಒಳ್ಳೆಯ ಜಾಗ. ಆದರೆ ಏನಂದರೆ ಈ ಜಾಗಗಳಿಗೆ, ಈ ಕಾಡು ಇಂಥ ಪ್ರದೇಶಗಳಿಗೆ ಪ್ಲಾಸ್ಟಿಕ್ಕನ್ನು ತರಬಾರ್ದು. ಏನೇ ವಸ್ತು ತಂದರೂ ಡಸ್ಟ್ಬಿನ್ಗಳು ಮಧ್ಯ ಮಧ್ಯೆ ನೋಡಿ ಈ ಥರ ಡಸ್ಟ್ಬಿನ್ಗಳು ಇಟ್ಟಿದ್ದಾರೆ, ಅದರೊಳಗಡೆ ಹಾಕಿ. ನಮ್ಮ ಪರಿಸರನ ನಾವೇ ಉಳಿಸ್ಬೇಕು, ನಾವು ಹಾಳು ಮಾಡಬಾರ್ದು. ಚೆನ್ನಾಗಿದ್ದಷ್ಟು ನಮಗೆ ತಾನೇ ಚೆಂದ. ಬಂದರೆ ಇನ್ನೊಂದು ಸಲ ಬಂದು ಕೂತ್ಕೊಂಡು ಕಾಲ ಕಳ್ಕೊಂಡು ಹೋಗೋಕ್ಕೆ ಚೆನ್ನ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಇದು ಕರಿವರದ ಸ್ವಾಮಿ ಬೆಟ್ಟದ ಪರಿಸರದ ಈ ಹಚ್ಚ ಹಸಿರು ಪ್ರದೇಶದಲ್ಲಿ ಬಂದು ಒಂದಷ್ಟೊತ್ತು ಕಾಲ ಕಳ್ಕೊಂಡು ಹೋಗಿ ಬ ಅದಕ್ಕೋಸ್ಕರನೇ ಇವತ್ತು ನಾನು ನನ್ನ ತಮ್ಮ ಇಬ್ಬರು ಮಾತಾಡ್ಕೊಂಡು ಬಂದು. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.